ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಅನುಕೂಲ ಆಗುವಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾಕಂದರೆ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ತೀರ್ಥಕ್ಷೇತ್ರಗಳಿಗೆ ಆಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಹೋಗೇ ಹೋಗ್ತೀವಿ. ಹಾಗೆ ಸ್ವಲ್ಪ ಹೊತ್ತು ದೇವಸ್ಥಾನದಿಂದ ಹೊರಗೆ ಬಂದು ಕುಳಿತುಕೊಳ್ತೀವಿ ಅಥವಾ ದೇವರ ಒಂದು ದರ್ಶನವನ್ನು ಮಾಡಿದ ನಂತರ ಬಂದು ಸ್ವಲ್ಪ ಹೊತ್ತು ಕುಳಿತುಕೊಳ್ತೀವಿ. ಇಂತಹ ಒಂದು ಸಂದರ್ಭದಲ್ಲಿ ನಾವು ತಪ್ಪದೇ ಒಂದು ಶ್ಲೋಕವನ್ನು ಹೇಳ್ಕೊಳ್ಬೇಕು. ನಾವು ಯಾವ ಶ್ಲೋಕವನ್ನು ಹೇಳ್ಕೊಳ್ಬೇಕಾಗತ್ತೆ ಹಾಗೂ ಆ ಶ್ಲೋಕವನ್ನು ಹೇಳೋದ್ರಿಂದ ಏನು ಪ್ರಯೋಜನ ನಮಗೆ, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನೇತ್ರರಾಜನ್ ಅವರು ಕಮೆಂಟನ್ನು ಮಾಡಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಅವರ ಕಮೆಂಟನ್ನು. ನಮಸ್ಕಾರ ಅಮ್ಮ, there are many people waiting for your video and listen positive things and adapt in life ಅಂತ ಕಮೆಂಟ್ ಮಾಡಿದ್ದಾರೆ. Thank you so much ಅಂತ ಹೇಳ್ತೀನಿ. ಹಾಗೆ I have seen many people, elderly or aged people who will be bedridden for many years. They suffer mentally, physically, emotionally a lot, and especially they suffer to extreme in I C U before they die. I have seen women in I C U, she suffered to extreme entire day. After three times cardiac arrest, she passed away. Kindly do tell us what we should we do to get peaceful death and die within fraction of second or easy death without getting bedridden. Please do answer Amma in details and if possible please do tell us remedies which we have to follow ಅಂತ ಹೇಳಿ ಒಂದು ಕಮೆಂಟನ್ನು ಮಾಡಿದ್ದಾರೆ. ಹಾಗಾಗಿ ಇವ್ರು ಕೇಳಿರೋದಿಷ್ಟೇ, ನಾನು ಬಹಳಷ್ಟು ಹಿರಿಯರು ಹಾಗೆ ವಯಸ್ಸಾದಂಥವರು ಹಾಸಿಗೆಯನ್ನು ಹಿಡಿದು ಬಹಳಷ್ಟು ವರ್ಷಗಳ ಕಾಲ ಮಲಗಿರೋರನ್ನ ನೋಡಿರ್ತೀನಿ. ಹಾಗೆ ಬಹಳಷ್ಟು ಜನ ಬಹಳಷ್ಟು ನೋವಿನಿಂದ ಅವರು ಪ್ರಾಣವನ್ನು ಬಿಟ್ಟಿರೋದನ್ನು ಕೂಡ ನಾನು ನೋಡಿದ್ದೀನಿ. ಅದರಲ್ಲೂ ಮುಖ್ಯವಾಗಿ I C ಯುಯಲ್ಲಿ ಬಹಳಷ್ಟು ಒದ್ದಾಟಗಳನ್ನು ನಡೆಸಿರೋರನ್ನು ಕೂಡ ನಾನು ನೋಡಿದ್ದೀನಿ. ಹಾಗಾಗಿ ನಾವಂತೀವಲ್ಲ, ಪಟ್ ಅಂತ ಪ್ರಾಣ ಹೊರಟೋಗ್ಬೇಕು ನಮಗೆ ಅಂತ ಹೇಳ್ತೀವಲ್ವ, ಈ ರೀತಿಯಲ್ಲಿ ನಮಗೆ ಒಂದು ದೇಹ ನಮಗೆ ಭಗವಂತ ಈ ರೀತಿಯಲ್ಲಿ ಯಾವುದೇ ರೀತಿ ನೋವು ನರಳಾಟಗಳನ್ನು ಕೊಡದೆ ನಮ್ಮ ಒಂದು ದೇಹವನ್ನು ಅಥವಾ ನಾವೊಂದು ಸಾಯೋದು ಹೇಗೆ, ಇದ್ರ ಬಗ್ಗೆ ನಮಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನು ನೀಡೋಷ್ಟು ದೊಡ್ಡೋಳಲ್ಲ ನಾನು. ಹಾಗೆ ಇದಕ್ಕೆ ಪರಿಹಾರವನ್ನು ಕೂಡ ತಿಳಿಸಿ ಅಂತ ಕೇಳಿದ್ದಾರೆ. ಹಾಗಾಗಿ ನನ್ನ ಒಂದು ಗುರುಗಳ ಮುಖಾಂತರವಾಗಿ ನಾನು ತಿಳಿದುಕೊಂಡು ನಿಮಗೆ ಈ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ನಮಗೆ ನಮ್ಮ ಜೀವನ ಅಥವಾ ನಮ್ಮ ಬದುಕು ಅಥವಾ ನಮ್ಮ ಜೀವ ಅಂತ ಏನಿದೆ ಅದೆಲ್ಲವೂ ಕೂಡ ಪೂರ್ವ ನಿರ್ಧಾರಿತ ಆಗಿದೆ ಅಂತ ನಮಗೆಲ್ಲರಿಗೂ ಕೂಡ ಗೊತ್ತು. ಹಾಗೆ ನಾವು ಹೇಗೆ ಹುಟ್ಟುತ್ತೇವೆ, ಹಾಗೆ ನಮ್ಮ ಹೆತ್ತವರು ಯಾರಾಗಿರಬೇಕು, ನಮ್ಮ ಸಂಬಂಧಿಕರು ಯಾರು, ನಮ್ಮ ಮಕ್ಕಳು ಯಾರು, ಹಾಗೆ ನಾವಿಲ್ಲಿ ಯಾವ ಒಂದು ನಮ್ಮ ಒಂದು ಕರ್ಮಕ್ಕೆ ನಾವಿಲ್ಲಿ ಹುಟ್ಟಿದ್ದೀವಿ, ಹಾಗೆ ನಾವು ಯಾವ ರೀತಿ ಬದುಕ್ತೀವಿ, ಹಾಗೆ ನಾವು ಯಾವ ರೀತಿ ಸಾಯ್ತೀವಿ, ಇದೆಲ್ಲವನ್ನು ಕೂಡ ಭಗವಂತ ಅನ್ನೋನು ನಾವು ಹುಟ್ಟಿದಾಗಲೇ ನಮಗೆ ಜಾತಕ ಅನ್ನೋ ಒಂದು ರೀತಿಯಲ್ಲಿ ನಾವು ಹುಟ್ಟಿದ ಸಮಯಕ್ಕೆ ಈಗಾಗಲೇ ಕುಂಡಲಿ ಅಂತ ಮಾಡಿ ನಮಗೆ ಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ನಮಗೆ ಅದನ್ನು ಬದಲಾಯಿಸೋಕೆ ಸಾಧ್ಯ ಇಲ್ಲದೆ ಇದ್ರೂ ಕೂಡ ನಮಗೆ ನಾವು ನಂಬುವಂತಹ ದೇವರು ಹಾಗೆ ನಮ್ಮ ಪ್ರಾರ್ಥನೆಗಳಿಗೆ ಬಹಳಷ್ಟು ಒಂದು ಬೆಲೆ ಇದೆ ಅಥವಾ ಒಂದು ಶಕ್ತಿ ಇದೆ ಅನ್ನೋದನ್ನ ಮಾತ್ರ ನಾವು ನಂಬ್ತೀವಿ. ಹಾಗಾಗೇನೆ ದೇವರ ಬಳಿ ಹೋದಾಗ ಯಾವಾಗಲೂ ಕೂಡ ನಾವು ಒಂದು ಪ್ರಾರ್ಥನೆಗಳನ್ನು ಅಥವಾ ವಿಶೇಷವಾಗಿ ಹರಕೆಗಳನ್ನಾಗಿರ್ಬೋದು ಇದೆಲ್ಲವನ್ನು ಕೂಡ ಮಾಡ್ಕೊಳ್ತೀವಿ. ಅದರಲ್ಲೂ ದೇವಸ್ಥಾನಗಳಿಗೆ ಹೋದಾಗ ದೇವರ ದರ್ಶನವನ್ನು ಮುಗಿಸಿ ನಮಸ್ಕಾರ ಹಾಕಿದ ನಂತರ ದೇಗುಲದ ಹೊರಗೆ ಬಂದು ಸ್ವಲ್ಪ ಹೊತ್ತು ಹೊರಗಡೆ ಕಟ್ಟೆಯ ಮೇಲೋ ಅಥವಾ ಒಂದು ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತುಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ಕುಳಿತುಕೊಳ್ಳೋದಂತೂ ವಾಡಿಕೆ ಅಂತಲೇ ಹೇಳ್ಬೋದು. ಆದರೆ ಆ ಕುಳಿತಾಗ ನಾವು ಮಾಡಿದಂಥ ಅಂದರೆ ಒಂದು ದೇವರ ದರ್ಶನವನ್ನು ಮಾಡಿದ ಆ ದೇವರನ್ನು ನೆನೆಸ್ಕೊಂಡು ಈ ಒಂದು ಶ್ಲೋಕವನ್ನು ತಪ್ಪದೇ ಹೇಳ್ಕೊಳ್ಬೇಕು. ಯಾವ ಶ್ಲೋಕ ಅಂತಂದರೆ, ಅನಾಯಾಸೇನ ಮರಣಂ ಅಂದರೆ ನಮ್ಮ ಜೀವನದ ಅಂತ್ಯಕಾಲದಲ್ಲಿ ಯಾವುದೇ ತೊಂದರೆ ಇಲ್ಲದೆ ಅನಾಯಾಸವಾಗಿ ನಾವು ಸಾಯಬೇಕು. ಹಾಗೆ ಯಾವುದೇ ರೋಗ ರುಜಿನಗಳಿಂದ ನರಳದೆ ಹಾಗೆ ಹಾಸಿಗೆ ಹಿಡಿಯುವಂತೆ ನಮಗೆ ಆಗಬಾರ್ದು, ದುಃಖದಿಂದ ನಾವು ಸಾಯಬಾರ್ದು, ನಾವು ನಡೆದಾಡುವಾಗಲೇ ನಮ್ಮ ಜೀವನದ ಅಂತ್ಯ ಆಗಬೇಕು ಅನ್ನೋದು ಒಂದು ಪ್ರಾರ್ಥನೆ. ಅಂದರೆ ಈ ಅನಾಯಾಸೇನ ಮರಣಂ ಅಂತಂದರೆ ಈ ಒಂದು ಅರ್ಥವನ್ನು ತಂದುಕೊಡುತ್ತೆ. ಇನ್ನು ವಿನ ದೈನೇನ ಜೀವನಂ ಅಂದರೆ ಎಂದಿಗೂ ಕೂಡ ಯಾರ ಒಂದು ಯಾರತ್ರನೂ ಕೂಡ ನಾನು ಅವಲಂಬಿತಳಾಗಿ ಜೀವನವನ್ನು ನಡೆಸುವಂತೆ ಆಗಬಾರ್ದು. ಅಂದರೆ ಈಗೊಬ್ಬ ವ್ಯಕ್ತಿಗೆ ಏನೋ ಒಂದು ಲಕ್ವ ಅಥವಾ ಒಂದು ಪಾರ್ಶ್ವವಾಯು ಒಳಗಾದಾಗ ಆ ವ್ಯಕ್ತಿ ಅವನ ಜೀವನ ಪೂರ್ತಿ ಬೇರೆಯವ್ರ ಮೇಲೆ ಅವಲಂಬಿತ ಆಗಿರುವಂಥ ಒಂದು ಅಸಹಾಯಕತೆ ಅವನಿಗೆ ಆ ಒಂದು ಸಮಯ ಅವನಿಗೆ ತಂದುಕೊಟ್ಬಿಡುತ್ತೆ. ಹಾಗಾಗಿ ವಿನಾ ದೈನೇನ ಜೀವನಂ ಅಂದರೆ ಯಾರ ಮೇಲೂ ನಾನು ಅವಲಂಬಿತಳಾಗದ ನನ್ನ ಉಳಿದಂಥ ಒಂದು ಜೀವನವನ್ನು ನಾನು ನಡೆಸಬೇಕು. ಈ ಶ್ಲೋಕದ ಈ ಎರಡನೇ ಸಾಲು ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಸಾಲು ದೇಹಾಂತ ತವ ಸಾನ್ನಿಧ್ಯಂ ಅಂದರೆ ಸಾವು ಬಂದಾಗ ದೇವರು ನಮ್ಮ ಮುಂದೆ ಇರಬೇಕು. ಈಗ ಭೀಷ್ಮ ಪಿತಾಮಹ ಮರಣಶೈಲಿಯಲ್ಲಿದ್ದಾಗ ಅಂದರೆ ತನ್ನ ಮರಣದ ಸಮಯದಲ್ಲೂ ಕೂಡ ಶ್ರೀಕೃಷ್ಣ ಪರಮಾತ್ಮ ದೇವರು ಅವರ ಮುಂದೆ ನಿಂತಿದ್ರು. ಕೃಷ್ಣನನ್ನ ನೋಡಿಯೇ ಭೀಷ್ಮ ಪಿತಾಮಹರು ಪ್ರಾಣವನ್ನು ಬಿಟ್ಟರು. ಹಾಗಾಗಿ ನಾವು ಒಂದು ದೇಹವನ್ನು ತ್ಯಾಗ ಮಾಡುವಂಥ ಒಂದು ಸಂದರ್ಭದಲ್ಲಿ ದೇವರು ನಮ್ಮ ಕಣ್ಣು ಮುಂದೆ ಬರಬೇಕು ಅನ್ನೋದು ಈ ಒಂದು ಸಾಲಿನ ಅರ್ಥ. ಇನ್ನು ದೇಹಿಮೇ ಪರಮೇಶ್ವರ ಅಂದರೆ ನನಗೆ ಇಂತಹ ಒಂದು ವರವನ್ನು ಕರುಣಿಸು. ಈ ರೀತಿಯಾಗಿ ನೀವು ದೇವರ ಮುಂದೆ ಏನೇ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈಗ ನಾವು ಸಾಮಾನ್ಯವಾಗಿ ದೇವರ ಬಳಿ ಹೋದಾಗ ಕಾರು ಅಥವಾ ಒಂದು ಬಂಗ್ಲೆ ಅಥವಾ ಮನೆ, ಆಸ್ತಿ ಅಥವಾ ಹುಡುಗ ಹುಡುಗಿ, ಗಂಡ ಹೆಂಡತಿ, ಆಸ್ತಿ ವಿಚಾರ ಈ ಎಲ್ಲವನ್ನು ಕೂಡ ನಾವು ಸಾಮಾನ್ಯವಾಗಿ ಕೇಳ್ಕೊಳ್ತೀವಿ. ಇದನ್ನು ಪ್ರಾರ್ಥನೆ ಅಂತ ನಾವು ತಿಳ್ಕೊಳ್ತೀವಿ. ಆದರೆ ಖಂಡಿತವಾಗ್ಲೂ ಇದು ಪ್ರಾರ್ಥನೆ ಅಲ್ಲ. ಯಾಕಂದರೆ ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಈ ವಿಷಯಗಳಿಗಾಗಿ ದೇವರಿಗೆ ಒಂದು ಮೊರೆ ಇಡೋದು ಅಂತಲೇ ಹೇಳ್ತೀವಿ. ಹಾಗಾಗಿ ಇದು ಪ್ರಾರ್ಥನೆ ಆಗೋಲ್ಲ, ನಮ್ಮ ಆಸೆ ಹಾಗೆ ಕೋರಿಕೆ ಆಗುತ್ತೆ. ಇದನ್ನು ಹೊರತುಪಡಿಸಿ ನಾವು ಇದೆಲ್ಲವನ್ನು ಕೂಡ ದೇವರ ಬಳಿ ಕೇಳ್ಕೊಂಡೇ ಕೇಳ್ಕೊಳ್ತೀವಿ. ಆ ಸಮಯವನ್ನು ಆ ದೇವಸ್ಥಾನದಿಂದ ಹೊರಗೆ ಬಂದಾಗ ಅಥವಾ ಆ ನಿಮ್ಮ ಕೋರಿಕೆ ಎಲ್ಲವನ್ನು ಕೂಡ ನೀವು ಕೇಳಿಕೊಂಡು ಬಂದಾಗ ಸ್ವಲ್ಪ ಹೊತ್ತು ಕುಳಿತುಕೊಳ್ತೀರಲ್ಲ, ಈ ಒಂದು ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳ ಬಗ್ಗೆ ಬಿಟ್ಟು ಈ ಒಂದು ನಾಲ್ಕು ಸಾಲಿನ ಶ್ಲೋಕವನ್ನು ಪ್ರತಿದಿನವೂ ಕೂಡ ಅಥವಾ ನೀವು ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಹೇಳ್ಕೊಳ್ಳೋದಾಗಿರ್ಬೋದು, ಅಥವಾ ದೇವರ ಪೂಜೆ ಎಲ್ಲವನ್ನು ಕೂಡ ನಿಮ್ಮ ಕೋರಿಕೆ ಎಲ್ಲವನ್ನು ಕೂಡ ಕೇಳಿಕೊಂಡು ದೇವರ ಹತ್ರ ಕುಳಿತುಕೊಂಡು ಈ ಒಂದು ನಾಲ್ಕು ಸಾಲಿನ ಶ್ಲೋಕವನ್ನು ಪ್ರತಿದಿನ ಹೇಳ್ಕೊಳ್ಳಿ. ಯಾಕಂದರೆ ನಮಗೆ ಎಲ್ಲ ಈಗಾಗಲೇ ಗೊತ್ತಿದ್ರೂ ಕೂಡ ನಾವು ದೇವರಲ್ಲಿ ಒಂದು ನಂಬಿಕೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ತೀವಲ್ವ. ಹಾಗಾಗಿ ನಮ್ಮ ಪ್ರಾರ್ಥನೆಗಳಿಗೆ ಹಾಗೆ ಒಂದು ಮಂತ್ರಗಳಿಗೆ ಶ್ಲೋಕಗಳಿಗೆ ಶಕ್ತಿ ಇದೆ ಅಂತ ನಮ್ಮ ಪೂರ್ವಜರು ಹಾಗೆ ನಮ್ಮ ಒಂದು ಋಷಿ ಮುನಿಗಳು ತಿಳಿಸಿದ್ದಾರೆ. ಹಾಗಾಗಿ ಪ್ರತಿ ಬಾರಿನೂ ದೇವರ ದರ್ಶನ ಆದ ನಂತರ ಬಂದು ಸ್ವಲ್ಪ ಹೊತ್ತು ಕುಳಿತುಕೊಂಡ ಸಮಯದಲ್ಲಿ ಅನಾಯಾಸೇನ ಮರಣಂ ವಿನಾ ದೈನೇನ ಜೀವನಂ ದೇಹಾಂತ ತವ ಸಾನ್ನಿಧ್ಯಂ ದೇಹಿ ಮೇ ಪರಮೇಶ್ವರಂ, ಈ ಒಂದು ಶ್ಲೋಕವನ್ನು ತಪ್ಪದೇ ನೀವು ಹೇಳ್ಕೊಳ್ಳಿ. ಹಾಗೆ ಬಹಳಷ್ಟು ಜನ ದೇವಸ್ಥಾನಕ್ಕೆ ಹೋದಾಗ ದೇವರ ದರ್ಶನವನ್ನು ಯಾವಾಗಲೂ ತೆರೆದ ಕಣ್ಣಿನಿಂದಲೇ ಮಾಡಬೇಕು. ಕೆಲವರು ದೇವರನ್ನ ದೇವರ ಹತ್ರ ಹೋದ ತಕ್ಷಣ ಕಣ್ಣನ್ನು ಮುಚ್ಕೊಂಡು ಅಲ್ಲೇ ಒಂದು ಕೇಳ್ಕೊಳ್ಳೋಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಕ್ಕೆ ನಿಂತ್ಬಿಡ್ತಾರೆ. ಆದರೆ ನಾವು ಯಾವಾಗಲೂ ಕೂಡ ಅಷ್ಟೇ ದೇವರ ದರ್ಶನಕ್ಕೆ ಹೋದಾಗ ದೇವರಲ್ಲಿ ಒಂದು ಮಂಗಳಾರತಿಯನ್ನು ಮಾಡಬೇಕಾದ್ರೆ ದೇವರ ಸ್ವರೂಪವನ್ನು, ದೇವರ ಪಾದಗಳಿಂದ ಹಿಡಿದು ಮುಖದವರೆಗಿನ ಸೌಂದರ್ಯವನ್ನು ಪೂರ್ಣವಾಗಿ ನಾವು ದರ್ಶನವನ್ನು ಮಾಡೇ ನಾವು ಆನಂದವನ್ನು ಪಡಿಬೇಕು. ಮೊದಲು ದೇವರ ಪಾದವನ್ನು ನೋಡಿ ನಾವು ದರ್ಶನವನ್ನು ಮಾಡಬೇಕು, ನಂತರ ನಾವು ಮುಖವನ್ನು ನೋಡಬೇಕಾಗತ್ತೆ. ನಮ್ಮ ಕಣ್ಗಳನ್ನು ದೇವರ ಸ್ವರೂಪದಿಂದ ತುಂಬಿಸ್ಕೊಂಡು ನಂತರ ನಾವು ದರ್ಶನ ಎಲ್ಲ ಮಾಡಿಕೊಂಡು ಹೊರಗೆ ಬಂದು ಸ್ವಲ್ಪ ಹೊತ್ತು ಕುಳಿತುಕೊಂಡಾಗ ನಮ್ಮ ಕಣ್ಣನ್ನು ಮುಚ್ಕೊಂಡು ಆ ದೇವರ ದರ್ಶನವನ್ನು ನಾವು ಏನು ಮಾಡಿದ್ದೀವಿ ಆ ಸ್ವರೂಪವನ್ನು ನಮ್ಮ ಕಣ್ಣು ಮುಂದೆ ತಂದ್ಕೊಂಡು ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ನಮ್ಮಲ್ಲಿ ಅಥವಾ ನಮ್ಮ ಒಂದು ಕರ್ಮ ಫಲವನ್ನು ನಾವು ಹೆಚ್ಚಾಗಿ ಯಾವ ನೋವನ್ನು ಪಡಿಬೇಕು ಅನ್ನೋದಿರುತ್ತೆ, ಆ ಒಂದು ನೋವು ಸ್ವಲ್ಪ ಮಟ್ಟಿಗೆ ಆದರೂ ನಮಗೆ ಕಡಿಮೆ ಆಗುತ್ತೆ. ಹಾಗೆ ನಮಗೆ ಮೋಕ್ಷ ದೊರಕೋಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನನ್ನ ಸಬ್ಸ್ಕ್ರೈಬರು ಕೂಡ ಕೇಳಿದ್ರಿಂದ ಈ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಏನೇ ನೀವು ದೇವರ ಬಳಿ ಪ್ರಾರ್ಥನೆಯನ್ನು ಮಾಡೋಕ್ಕೆ ಹೋದರೂ ಕೂಡ ಈ ಒಂದು ನಾಲ್ಕು ಸಾಲಿನ ಶ್ಲೋಕವನ್ನು ತಪ್ಪದೆ ಹೇಳ್ಕೊಳ್ಳಿ. ನಿಮಗೆ ಶ್ಲೋಕ ಉಚ್ಚಾರಣೆ ಬರಲಿಲ್ಲ ಅಂದ್ರೂ ಕೂಡ ನಾನು ತಿಳಿಸಿದ ಅರ್ಥವನ್ನು ತಿಳಿದುಕೊಂಡು ನೀವು ದೇವರಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬಹುದು. ಇನ್ನು ಮತ್ತೊಬ್ಬರು ಕೂಡ ಕಮೆಂಟ್ ಮಾಡಿದ್ದಾರೆ, ಯಾಕಂದರೆ ಈಗ ಆಲ್ರೆಡಿ ಏಜ್ ಆಗಿದೆ, ಬೆಡ್ ರಿಡನ್ ಆಗಿದ್ದಾರೆ, ಅಂದರೆ ತುಂಬ ನರಳ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಮುಕ್ತಿ ಸಿಗೋಕ್ಕೆ ಯಾವುದಾದ್ರೂ ಮನ್ ಮಂತ್ರ ಹೇಳಬೇಕು, ಸ್ವಲ್ಪ ತಿಳಿಸಿ ಅಂತ ತಿಳಿಸಿದ್ದಾರೆ. ಹಾಗಾಗಿ ಕೆಲವೊಂದು ಬಾರಿ ಇಂತಹ ಒಂದು ಸಮಯದಲ್ಲಿ, ಯಾಕಂದರೆ ನಮ್ಮ ಸಾವು ಅಥವಾ ಒಂದು ಸಮಯ ಅಂತ ಏನಿದೆ ಅದು ಬಂದಾಗಲೇ ನಾವು ನಮ್ಮ ಪ್ರಾಣವನ್ನು ಅಥವಾ ನಮ್ಮ ಒಂದು ದೇಹವನ್ನು ತ್ಯಾಗವನ್ನು ಮಾಡೇ ಮಾಡ್ತೀವಿ. ಹಾಗಾಗಿ ಅದೆಲ್ಲವೂ ಕೂಡ ಈಗಾಗಲೇ ನಿರ್ಧಾರಿತ ಆಗಿದೆ. ಆದರೂ ಕೂಡ ಇಂತಹ ಒಂದು ಸಮಯದಲ್ಲಿ ಏಜ್ ಆಗಿ ತುಂಬಾ ಒದ್ದಾಡ್ತಿದ್ದಾರೆ. ಇಂತಹ ಒಂದು ಸಮಯದಲ್ಲಿದ್ದಾಗ ತುಳಸಿ ನೀರನ್ನು ಅವರಿಗೆ ಪ್ರತಿದಿನ ಬೆಳಗ್ಗೆ ಹೊತ್ತು ತುಳಸಿ ನೀರನ್ನು ಕುಡಿಸೋದಾಗಿರ್ಬೋದು. ಯಾಕಂದರೆ ತುಳಸಿ ನೀರನ್ನು ಕುಡಿಸೋದ್ರಿಂದ ದೇಹಕ್ಕೂ ಕೂಡ ಒಳ್ಳೆಯದು. ಸಾಧ್ಯ ಆದಷ್ಟು ಇಂತಹ ಒಂದು ಸಂದರ್ಭದಲ್ಲಿ ಮನೆಯವರು ಒಂದು ತುಳಸಿ ನೀರನ್ನು ಕುಡಿಸೋದು ಕೂಡ ಮಾಡ್ಬೋದು. ಹಾಗೆ ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಕೇಳಿಸೋದಾಗಿರ್ಬೋದು, ಅಥವಾ ಅವರಿಗೆ ಒಂದು ಓಂ ನಮೋ ನಾರಾಯಣಾಯ ಈ ಒಂದು ಮಂತ್ರವನ್ನು ಕೂಡ ಹೇಳೋದು, ಅಥವಾ ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನು ಕೂಡ ಹೇಳೋದಾಗಿರ್ಬೋದು. ಒಟ್ಟಿನಲ್ಲಿ ಮನೆಯಲ್ಲಿ ಅವರ ಆರೋಗ್ಯ ಹದಗೆಟ್ಟಾಗಲೂ ಕೂಡ ಆಗಿರ್ಬೋದು, ಅಥವಾ ಅವರ ಒಂದು ಆರೋಗ್ಯದಲ್ಲಿ ಬಹಳನೇ ಸೀರಿಯಸ್ ಆಗಿದೆ ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಮಂತ್ರಗಳನ್ನು ಹೇಳೋದ್ರಿಂದ ಅಥವಾ ಒಂದು ಸ್ತೋತ್ರಗಳನ್ನು ಕೇಳೋದ್ರಿಂದ ಖಂಡಿತವಾಗ್ಲೂ ಆ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಅಥವಾ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಖಂಡಿತವಾಗ್ಲೂ ಸೃಷ್ಟಿಯಾಗುತ್ತೆ. ಹಾಗೆ ಅವರಿಗೆ ಈ ಒಂದು ನಾಮಸ್ಮರಣೆಯನ್ನು ಮಾಡೋಕೆ ಅಥವಾ ಇದರಿಂದ ಒಂದು ಉಚ್ಚಾರಣೆಗಳನ್ನು ಮಾಡೋದು ಅಥವಾ ಕೇಳೋದ್ರಿಂದ ಅವರಿಗೆ ಖಂಡಿತವಾಗ್ಲೂ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತಂತೂ ಹೇಳ್ತಾರೆ. ಹಾಗಾಗಿ ನಮ್ಮ ಒಂದು ಹಿರಿಯರ ಅಥವಾ ನಮ್ಮ ಒಂದು ಗುರುಗಳ ಸಲಹೆ ಮೇರೆಗೆ ನಾನು ನಿಮಗೆ ಈ ಒಂದು ವಿಚಾರವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಸಾಧ್ಯವಾದಷ್ಟು ಇರುವ ತನಕ ಭಗವಂತನ ನಾಮಸ್ಮರಣೆಯನ್ನು ಅಥವಾ ಒಂದು ನಾಮ ಜಪವನ್ನು ಖಂಡಿತವಾಗ್ಲೂ ಮಾಡಬಹುದು. ಇದರಿಂದ ಏನು ನಾವು ಗಳಿಸ್ಲಿಲ್ಲ ಅಂದ್ರೂ ಕೂಡ ಮನಸ್ಸಿಗೆ ನೆಮ್ಮದಿಯಂತೂ ನಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.